ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಇವತ್ತಿನ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮ್ಮ ಚಾನೆಲ್ ನೀವಿದೆ ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ನಿಮಗೆ ಅನುಕೂಲ ಆಗಲಿ ಅಂತ ಪ್ರತಿನಿತ್ಯ ಹಲವಾರು ವಿಡಿಯೋಸು ನಾವು ತಿಳಿಸ್ಕೊಡ್ತಾ ಬಂದಿದ್ದೀವಿ. ವಿಡಿಯೋಸ್ ಮುಖಾಂತರ ಗುರುಗಳು ನಿಮಗೆ ಅನೇಕ ರೀತಿಯಾಗಿರುವಂಥ ಮಾಹಿತಿ, ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಜೊತೆ ಇದ್ದಾರೆ ಆಧ್ಯಾತ್ಮಿಕ ಚಿಂತಕರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಬನ್ನಿ ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ ತಮಗೆ.
ಒಳ್ಳೆದಾಗ್ಲಮ್ಮ.
ವೀಕ್ಷಕರ ಪರವಾಗಿ ತಮಗೆ ತುಂಬ ತುಂಬ ಧನ್ಯವಾದಗಳು. ಯಾಕಂದರೆ ಸಿಂಪಲ್ ಆಗಿರುವಂಥ ರೆಮಿಡೀಸ್ನ ತಿಳಿಸ್ಕೊಡ್ತಾ ಬಂದಿದ್ದೀರಾ. ಕಮೆಂಟ್ಸ್ ಮುಖಾಂತರ, ನಮ್ಮ ವೀಡಿಯೋಸ್ನ ಲೈಕ್ ಮಾಡೋದ್ರ ಮುಖಾಂತರ ಅವರ ಒಂದು ಖುಷಿನ ವ್ಯಕ್ತಪಡಿಸ್ತಾ ಇದ್ದಾರೆ. ದಯವಿಟ್ಟು ಇದೇ ರೀತಿ ವೀಡಿಯೋಸ್ ನಮಗೆ ನೀಡ್ತಾ ಬನ್ನಿ ಅಂತ ವೀಕ್ಷಕರ ಪರವಾಗಿ ತಮಗೆ ಧನ್ಯವಾದಗಳನ್ನ ತಿಳಿಸ್ತಾ, ಇವತ್ತಿನ ನನ್ನ ಪ್ರಶ್ನೆ ಏನು ಅಂತಂದರೆ, ಎಲ್ಲೋ ಒಂದು ಕಡೆ ಆರೋಗ್ಯ ಸರಿ ಇರೋದಿಲ್ಲ, ಆರ್ಥಿಕ ಪರಿಸ್ಥಿತಿನೂ ಸರಿ ಇರೋದಿಲ್ಲ. ಈ ರೀತಿ ಗೊಂದಲಗಳಲ್ಲಿ ಸಾಕಷ್ಟು ಜನ ಸಿಲುಕು ಹಾಕೊಂಡಿರ್ತಾರೆ. ಏನೋ ದುಡ್ಡಿದ್ರೆ ದೊಡ್ಡ ದೊಡ್ಡ ಹಾಸ್ಪಿಟಲ್ ಹೋಗಿ ತೋರಿಸ್ಕೊಳ್ತೀವಿ ಅಂತ. ಇಲ್ಲಿ ಹಣಕಾಸು ಇರೋದಿಲ್ಲ, ಆರೋಗ್ಯನೂ ಹದಗೆಟ್ಟಿರುತ್ತೆ. ಒಟ್ಟಾರೆ ಹೇಳೋದಾದರೆ ನಮಗೆ ಆರೋಗ್ಯನೂ ಚೆನ್ನಾಗಿರಬೇಕು, ಆರ್ಥಿಕ ಪರಿಸ್ಥಿತಿನೂ ಚೆನ್ನಾಗಿರಬೇಕು ಅಂದರೆ ಏನು ಮಾಡಬೇಕಾಗುತ್ತೆ ಗುರುಗಳೇ? So buy one get one free ಥರ ಏನಾದರೂ ಒಂದು ನೀವು ಇವತ್ತು ತಂತ್ರ ತಿಳಿಸ್ಕೊಡ್ಬೋದಾ? ಏನು ಹೇಳ್ತೀರಾ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಹೇಗಿರ್ತವೆ ಪ್ರಶ್ನೆಗಳು. ಎಲ್ಲವೂ ಕೊಡಬಲ್ಲ, ನೀವು ಒಂದನ್ನಷ್ಟೇ ಕೊಡೋದು, ನೀವು ಒಂದನ್ನಷ್ಟೇ ಕೊಡೋದ್ರಿ, ಅವ ನಿಮಗೆ 100 ಕೊಡುತ್ತಾನೆ. ನೀವು ಒಂದು ಕೊಟ್ಟಾಗ ಅವ 100 ಕೊಡುತ್ತಾನೆ ನಿಮಗವ. ಅಂತಹದಂತಂದರೆ ಆರೋಗ್ಯ ಆರ್ಥಿಕಾಭಿವೃದ್ಧಿಗೆ ಪ್ರಾತಃ ಕಾಲದಲ್ಲಿ ಎದ್ದು ಯಾರ್ಯಾರು ಆದಿತ್ಯ ಹೃದಯವನ್ನು ಪಾರಾಯಣ ಮಾಡ್ತೀರೋ ಸ್ವಲ್ಪ ಕಾಮೆಂಟ್ ಮಾಡಿ. ಆದಿತ್ಯ ಹೃದಯವನ್ನು ಪಾರಾಯಣ ನಾನು ಮಾಡುತ್ತಾ ಇದ್ದೀನಿ ಗುರುಗಳಂತಂದರೆ ಶತ್ರುಗಳ ಜಯದ, ಅಂದರೆ ಶತ್ರುಗಳಂತಂದರೆ ಯಾರು? ರೋಗವೂ ನಮ್ಮ ಶತ್ರುವೇ ಅಲ್ವೇನೋ? ಅಂತಹ ರೋಗ ಅನ್ನೋ ಶತ್ರು ನಮ್ಮಿಂದ ದೂರ ಸರಿದು ಬಿಡುತ್ತಾನೆ. ಅಂತಹ ಆದಿತ್ಯ ಹೃದಯವನ್ನು ನೀವೇನಾದರೂ 108 ದಿನಗಳ ಪಾರಾಯಣ ಮಾಡ್ತೀರಂತಂದರೆ, ತಾಮ್ರದ ತಂಬಿಗೆಯಿಂದ ಸೂರ್ಯನಿಗೆ ಪ್ರಾತಃ ಕಾಲದಲ್ಲಿ ಅರ್ಘ್ಯವನ್ನು ಕೊಡ್ತೀನಿ ಅನ್ನೋದಾದರೆ, ಆ ತಾಮ್ರದ ನಾಣ್ಯವನ್ನು ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಕೊಳ್ತೀನಿ ಅನ್ನೋದಾದರೆ, ಅದೇ ಸೂರ್ಯನ ಅಷ್ಟೋತ್ತರವನ್ನು ಪೂಜಾ ಮಂಟಪದಲ್ಲಿ ಕುಳಿತು ಹೇಳುತ್ತೀನಿ ಅನ್ನೋದಾದರೆ, ಅದೇ ಸೂರ್ಯನಿಗೆ ನಮಿಸಿ ನೀವು ಪ್ರಾರ್ಥನೆಯನ್ನು ಮಾಡಿ ಊಟವನ್ನು ಮಾಡ್ತೀನಿ ಅನ್ನೋದಾದರೆ, ಅದೇ ಸೂರ್ಯನಿಗೆ ಪ್ರಾರ್ಥನೆಯನ್ನು ಮಾಡಿ ಗೋಧಿಯನ್ನು ದಾನ ಮಾಡ್ತೀನಿ ವಾರಕ್ಕೊಮ್ಮೆ ಅನ್ನೋದಾದರೆ, ಅದೇ ಸೂರ್ಯನಿಗೆ ನಮಿಸಿ ನೀವು ಗೋಧಿ ಹಿಟ್ಟನ್ನು ಕಲಸಿ ತಾವೇ ಚಪಾತಿಯನ್ನು ಮಾಡಿ ನಾಯಿಗಳೇ ಹಾಕ್ತೀನಿ ಅನ್ನೋದೇ ಆದರೆ, ಅದೇ ಸೂರ್ಯನಿಗೆ ನಮಿಸಿ ನೀವು ವಾರಕ್ಕೆ ಒಮ್ಮೆಯಾದರೂ ಕೂಡ ಸೂರ್ಯ ನಾರಾಯಣನ ದೇವಾಲಯವನ್ನು ಪ್ರದಕ್ಷಿಣೆ ಮಾಡಿ ಅಲ್ಲಿ ನಿಮ್ಮ ಕುಟುಂಬವನ್ನು ನೆನೆಸಿ ಅಷ್ಟೋತ್ತರವನ್ನು ಮಾಡಿಸಿ ಬರ್ತೀನಿ ಅನ್ನೋದೇ ಆದರೆ, ಆರೋಗ್ಯಾಭಿವೃದ್ಧಿರಸ್ತು, ಆರ್ಥಿಕಾಭಿವೃದ್ಧಿರಸ್ತು. ಆರೋಗ್ಯಂ ಭಾಸ್ಕರಾತ್ಯುತಿಂ.
ಆ ಆರ್ಥಿಕಾಭಿವೃದ್ಧಿಯನ್ನು ಮತ್ತಷ್ಟು ಅಲ್ಲಿರ್ತಕ್ಕಂತಹದ್ದೇ ಸಪ್ತಾಶ್ವ ರಥಮಾರೂಢಂ ಏಕಚಕ್ರ ಧರಂ ದೈವಂ ತಂ ಸೂರ್ಯ ಪ್ರಣಮಾಮ್ಯಹಂ. ಸೂರ್ಯನಿಗೆ ಸಂಬಂಧಪಟ್ಟ ಅಷ್ಟಕವನ್ನು ನೀವು ಹೇಳಿರ್ತೀರಿ. ಅಂತಹ ಅಷ್ಟಕವನ್ನು ಆ ಸಪ್ತ ಅಂತ ಏನು ತೋರಿಸ್ತಾನೆ ಕುದುರೆಗಳು, ಅವು 7 ದಿನದ ಸಂಕೇತ. ಆಮೇಲೆ ಇನ್ನೂ ದುಡ್ಡಿನ ಬಗ್ಗೆ ಹೇಳೋದಾದರೆ ಒಂದು ಚಮತ್ಕಾರವೇ ನಡೆದು ಹೋಗ್ಬಿಡುತ್ತೆ. 108 ದಿನ ಮಾಡಿ ಆ ಕುದುರೆಗಳೊಂದು ಫೋಟೋ ಹಾಕೊಂಡಿರ್ತಾರೆ ನೀವು ಕೆಲವರು ಮನೆಗಳಲ್ಲಿ ನೋಡಿದ್ದೀರಾ?
ಹೌದು ಹೌದು.
ಸಪ್ತಾಶ್ವ 108 ದಿನ ಮಾಡಿ 108ನೇ ದಿನ ಆ ಒಂದು ಕುದುರೆಗಳದ್ದು ತಾಮ್ರದ ತಗಡಲ್ಲಿ ಮಾಡಿಸಿ ನಿಮ್ಮ ಮನೆಯ ಪೂರ್ವದ ಗೋಡೆಗೆ, ಅಂದರೆ ಪೂರ್ವ ನೋಡೋ ಹಾಗೆ ಪಶ್ಚಿಮದ ಗೋಡೆಗೆ ಹಾಕ್ತೀರಂತಂದರೆ ತೋರಿಸಿ ನೀವು, ತೋರಿಸಿ ನೀವು ನೋಡೋಣ. ಆಮೇಲೆ ಇದು ಇಂತಹ ಚಮತ್ಕಾರವನ್ನು ನಾವು ಕರೆಕ್ಟಾಗಿ ಒರಿಜಿನಲ್ ಆಗಿ 100ಕ್ಕೆ 100, ನಾಟ್ 99 ನಾನು ಒಪ್ಕೊಳ್ಳಲ್ಲ, 100ಕ್ಕೆ 100 ನಾನು ಇದರಿಂದ ಎದ್ದು ಹೊರಗೆ ಬರಬೇಕು ಅಂತಕ್ಕಂಥ ಸಮಸ್ಯೆ ಇದ್ದರೂ ತೋರಿಸಿ. ಇದು ಪುಷ್ಕರಾಂಶದ ಯೋಗ. ಅಂತಹ ಯೋಗವನ್ನು ಪಡೆದುಕೊಂಡೇ ತೀರುತ್ತೀರಿ. ಜಯವೂ ನಿಮ್ಮದೇ, ವಿಜಯದ ಪತಾಕೆಯೂ ನಿಮ್ಮದೇ. ಅಂತಹದ್ದನ್ನು ಪಡೆದುಕೊಳ್ತೀರಿ. ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು 108 ದಿನಗಳ ಕಾಲ ಮಾಡತಕ್ಕಂಥ ಇದೊಂದು ಯಜ್ಞ ಅಂದ್ಕೊಂಡು ನೀವು ಪ್ರತಿನಿತ್ಯ ಮಾಡ್ತಕ್ಕಂತಹ 108 ದಿನಗಳ ಯಜ್ಞದಲ್ಲಿ ಸಕ್ಸಸ್ ಆಗಿ ನೀವು ಅತ್ಯಂತ ಅಧಿಕವಾಗಿರ್ತಕ್ಕಂತಹದ್ದನ್ನು ಯಾವುದು ನಿಮ್ಮದೋ ಅದಂತ ಪಡೆದುಕೊಳ್ತೀರಿ.
ಖಂಡಿತ ಗುರುಗಳೇ, ಇದನ್ನ ಮೊಬೈಲ್ ವಾಲ್ಪೇಪರ್ ಆಗಿ ಕೂಡ ಏನಾದರೂ ಯೂಸ್ ಮಾಡೋದ್ರಿಂದ ಬೆನಿಫಿಟ್ ಆಗತ್ತಾ? ಆ ಅಶ್ವವನ್ನ ನೋಡಿ ಹ್ಮ್ ಹ್ಮ್ ಓಕೆ.
ಖಂಡಿತ ಪರ್ಸೆಂಟೇಜ್ ಸಿಕ್ಕೇ ಸಿಗುತ್ತೆ. ಬಟ್ ಹರಕೆ ಕೊಡೋದು, ನಮಿಸೋದು, ಸೂರ್ಯನ ಹೆಚ್ಚಿಗೆ ಪ್ರಾರ್ಥಿಸೋದು.
ಹಾ.
ಸೂರ್ಯ ಮಾತ್ರ ಪ್ರತಿನಿತ್ಯವೂ ಕೂಡ ಕಣ್ಣಿಗೆ ಕಾಣುವಂಥ ದೇವರು.
ಹ್ಮ್
ಅವನು ನಮ್ಮನ್ನೆಲ್ಲರೂ ಕೂಡ ಹೆಬ್ಬಿಸ್ತಿರ್ತಾನೆ. ಒಂದು ದಿನ ನಾವು ಕೃತಜ್ಞತೆ ಹೇಳಲ್ಲ, ಒಂದು ದಿನ ನಾವು ಹೇಳಲ್ಲ. ಅದನ್ನು ಹೇಳ್ತಾ ಬನ್ನಿ. ಇನ್ನು ನಾನು ಇದನ್ನು ಹೇಳಲ್ಲ, ಎಷ್ಟೋ ಜನ ಇದನ್ನು ಮಾಡ್ತಿದ್ದಾರೆ, ಬಹಳ ಹಳಬರು. ನನ್ನ ಕ್ಲೈಂಟ್ ಯಾರು ನನಗೆ ಮಾಧ್ಯಮಗಳೇ ಇಲ್ಲದಿದ್ದಾಗ ಯಾರೆಲ್ಲ ಕೂಡ ಇದ್ದರು ಅವರುಗಳೆಲ್ಲರೂ ಕೂಡ ಈವಾಗಲೂ ಗುರುಗಳು ನಾಳೆ ನಾನು ಇಂಥ ಕಡೆ ಹೋಗಬೇಕು, ಎಷ್ಟೊತ್ತಿಗೆ ಹೋಗ್ಲಿ ಅಂತ ಕೇಳಿನೇ ಹೊರಡುತ್ತಾರೆ.
ಹ್ಮ್ ಹ್ಮ್
ಅಂದರೆ ನನ್ನ ಭಕ್ತರ ಸಂಬಂಧ ಆಗ ಯಾವ ಜೀವಂಚಕಾಲ ಉಳಿದುಕೊಂಡಿರುತ್ತೆ. ಆಮೇಲೆ ನನ್ನ ಗುಣ ಮೊದಲಿಗೆ ನನ್ನ ಒಂದು ಹಣೆಪಟ್ಟಿಯಲ್ಲಿ ಯಾರಿಗಾದ್ರೂ ಬರ್ಕೊಳ್ಳಿ ಕೇಳ್ತೀನಿ, ಶತ್ರುಗಳ ಮೊದಲು ಪ್ರೀತಿಸೋದು ಕಲ್ತ್ಕೊಳ್ಳಿ, ಶತ್ರುಗಳ ಮೊದಲು ಪ್ರೀತಿಸೋದು ಕಲ್ತ್ಕೊಳ್ಳಿ, ಇನ್ನು ಉಳಿದಾಗೆ ನೋಡಿ ಏನೇ ನಡೆಯುತ್ತೆ ಅಂತ.
ಅದ್ಭುತವಾಗಿರುವಂಥ ಮಾತು, ಶತ್ರುಗಳನ್ನ ಪ್ರೀತಿಸಬೇಕು ಅಂತ ಹೇಳಿದ್ರೆ ಎಂಥ ಮಾತು ಗುರುಗಳೇ. ಜೊತೆಗೆ ಆ ಒಂದು ಅಶ್ವನ ಫೋಟೋವನ್ನು ನಾವು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ನಾವು ಹಾಕಬೇಕು ಅನ್ನೋದ್ರ ಬಗ್ಗೆ, ಜೊತೆಗೆ ಮೊಬೈಲ್ ವಾಲ್ಪೇಪರ್ ಆಗಿ ಯೂಸ್ ಮಾಡಿದ್ರು ಕೂಡ ಫಲಗಳನ್ನುವಂಥದ್ದು ಸಿಕ್ಕೇ ಸಿಕ್ಕತ್ತೆ ಅನ್ನೋದ್ರ ಬಗ್ಗೆ, ಆ ಜೊತೆಗೆ ಈ ಆರೋಗ್ಯ ಆರ್ಥಿಕ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಏನು ಮಾಡಬೇಕು ಅಂತ ಒಟ್ಟಾರೆ ತಿಳಿಸ್ಕೊಟ್ಟಿದ್ದೀರಾ. ನಿಮಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ನಮಸ್ಕಾರ ಗುರುಗಳೇ.
ಹರೇ ಶ್ರೀನಿವಾಸ.
ಸೊ ಆರೋಗ್ಯದ ಸಮಸ್ಯೆ, ಆರ್ಥಿಕ ಸಮಸ್ಯೆ ಇದೆ ಅಂತಂದರೆ ಈ ಎರಡಕ್ಕೂ ನಿಮಗೆ ಸೊಲ್ಯೂಷನ್ ಬೇಕಿತ್ತಲ್ವ, ಅದಕ್ಕೆ ಪರಿಹಾರವನ್ನು ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ನೀವು ಖಂಡಿತ ಫಾಲೋ ಮಾಡ್ತಾ ಬಂದರೆ ಆರ್ಥಿಕ ಅಭಿವೃದ್ಧಿ, ಆರೋಗ್ಯದ ಅಭಿವೃದ್ಧಿ ನಿಮ್ಮ ಕುಟುಂಬಕ್ಕೆ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.